ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಒಂದು ಪ್ಲ್ಯಾಂಟ್ ಬಗ್ಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಮನೆಯಲ್ಲಿ ನಾವು ನೆಡುವಂಥ money plant ನೋಡ್ರಿ. ಮನೆಯಲ್ಲಿ ನೋಡ್ರಿ, ಪಾಟಲ್ಲಾದರೂ ಆಯಿತು, ಮತ್ತು ಗಾಜಿನ ಒಂದು ಬಾಟ್ಲಲ್ಲಿ, ಪಾಟಲ್ಲಿ ಎಲ್ಲ ಈ ಒಂದು ಮನಿ ಪ್ಲ್ಯಾಂಟ್ಗಳನ್ನು ಇಡುವಂಥದ್ದು ನೋಡ್ರಿ, ಇಟ್ಟೇ ಇಡ್ತಾರೆ. ಈ ಒಂದು money plant ಇರುವಂಥ ಗಿಡ ಇರುವಂಥ ಮಣ್ಣಿನಲ್ಲಿ ನೋಡ್ರಿ, ಈ ಒಂದೆರಡು ವಸ್ತುಗಳನ್ನು ಹಾಕಿದ್ರೆ ಬೇಡ ಅಂದರೆ ಕೂಡ ಹಣ ಹರ್ಕೊಂಡು ಬರುತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಖುಷಿ ಕೂಡ ಇರುತ್ತೆ ಅಂತ. ಅವೆರಡು ವಸ್ತುಗಳು ಯಾವುವು ಮತ್ತು ಅದರ ಪ್ರಭಾವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. money plant ಬಗ್ಗೆ ಒಂದಷ್ಟು ಮಾಹಿತಿ. ವಾಸ್ತುಶಾಸ್ತ್ರದ ಪ್ರಕಾರ ನೋಡ್ರಿ, ಮನಿ ಪ್ಲ್ಯಾಂಟನ್ನು ಅತ್ಯಂತ ಶುಭ ತರುವಂಥ ಗಿಡ ಅಂತ ಪರಿಗಣನೆ ಮಾಡ್ತಾರೆ. ಹೀಗಾಗಿ ಇದನ್ನ ಮನೆಯಲ್ಲಿ ಇಡೋದ್ರಿಂದ ಕೇವಲ ಹಣ ಹೆಚ್ಚಾಗೋದಲ್ದನ ನಮಗೆ ಪಾಸಿಟಿವಿಟಿ ಕೂಡ ಹೆಚ್ಚಾಗುತ್ತೆ ಹಾಗೂ ಈ ಒಂದು ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಬರುತ್ತೆ ಅನ್ನೋದು ನೋಡ್ರಿ ಆ ಒಂದು ಉಲ್ಲೇಖ ಕೂಡ ಮಾಡಲಾಗೈತಿ. ಮನೆಯಲ್ಲಿ ಧನ ಸಂಪತ್ತು ಸಮೃದ್ಧಿ ಹೆಚ್ಚಾಗಬೇಕು ಅನ್ನುವಂಥ ಆಸೆ ಇದ್ದವರು ಮನಿ ಪ್ಲ್ಯಾಂಟನ್ನು ತಂದು ನೆಡಬೇಕು ಅಂತ ಹೇಳ್ತಾರೆ. ಮನಿ ಪ್ಲ್ಯಾಂಟನ್ನು ಕೇವಲ ಮನೆಯಲ್ಲಿ ಮಾತ್ರ ಅಲ್ದೇ ಕೆಲಸ ಮಾಡುವಂಥ ಕಚೇರಿಗಳಲ್ಲಿ ಕೂಡ ನೀವು ನೋಡಿರ್ತಾರೆ, ಅಲ್ಲಿ ಕೂಡ ಇದನ್ನು ಇಡ್ಬೋದು. ತುಂಬ ಕಡೆ ಇಟ್ಟಿರ್ತಾರೆ. ಅಲ್ಲಿನ ವಾತಾವರಣ ಕೂಡ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಸಕಾರಾತ್ಮಕವಾಗಿ ಬದಲಾಗುತ್ತೆ ಅನ್ನೋ ಒಂದು ಕಾರಣದಿಂದ ನೀವು ಈ ಒಂದು ಮನಿ ಪ್ಲ್ಯಾಂಟನ್ನು ಇಡ್ಬೋದು ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಬೋದು ನೋಡಿರಿ. ಒಂದು ವೇಳೆ ನೀವು ಮನೆಯಲ್ಲಾಗಲಿ ಕಚೇರಿಯಲ್ಲಾಗಲಿ ಮನಿ ಪ್ಲ್ಯಾಂಟನ್ನು ನೆಡೋ ಪ್ಲ್ಯಾನ್ ಇದ್ದರೆ ಅದನ್ನು ಸರಿಯಾಗಿ ಏನಪ್ಪ ಅಂತಂದ್ರೆ ಇಟ್ಟು ಒಂದು ಕರೆಕ್ಟಾದ ದಿಕ್ಕಿನಲ್ಲಿ ಇಟ್ಟು ಈ ಒಂದು ಎರಡು ವಸ್ತುಗಳನ್ನು ಹಾಕೋದ್ರಿಂದ ಮನೆ ತುಂಬ ಅಥವಾ ಕಚೇರಿ ತುಂಬ ಸಂತೋಷ ತುಂಬಿ ತುಳುಕುತ್ತೆ ಮತ್ತು ಸಮೃದ್ಧಿತನ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ ನೋಡಿರಿ. ಹಾಗಾದರೆ ಬನ್ನಿರಿ, ಆ ಎರಡು ವಸ್ತುಗಳು ಯಾವುವು ಅನ್ನೋದನ್ನು ನೋಡೋಣ ಮತ್ತು ಅದರಿಂದ ನಮಗೇನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. money plant ಬಗ್ಗೆ ಇರುವಂತಹ ಕೆಲವೊಂದಷ್ಟು ಮಾಹಿತಿಗಳು ನೋಡಿರಿ. ಈ ಒಂದು ಮನಿ ಪ್ಲ್ಯಾಂಟನ್ನು ನೆಡುವಂಥ ಸಂದರ್ಭದಲ್ಲಿ ಅದಕ್ಕೇನಪ್ಪ ಅಂದ್ರೆ ಸ್ವಲ್ಪ ಮಟ್ಟಿಗೆ ಮಣ್ಣಿಗೆ ಏನಂದ್ರೆ ಒಂದು ಸ್ವಲ್ಪನೇ ಸ್ವಲ್ಪ ಹಾಲನ್ನು ಹಾಕಬೇಕು. ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಈ ರೀತಿ ಮನಿ ಪ್ಲ್ಯಾಂಟ್ನ ಮಣ್ಣಿಗೆ ಹಾಲನ್ನು ಸ್ವಲ್ಪ ಸುರಿಯೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ಆರ್ಥಿಕ ಸಂಕಷ್ಟಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ ನೋಡಿರಿ. ಆಮೇಲೆ ನೀವು ಕೊಡಬೇಕಾಗಿರುವಂಥ ಸಾಲ ಏನಾದರೂ ಇದ್ದರೆ ಅದು ಕೂಡ ತೀರಿಸ್ಬೋದು ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಇನ್ನಷ್ಟು ಹೆಚ್ಚಿನ ಧನಲಾಭ ಆಗಲಿದೆ ಅಂತ ವಾಸ್ತುಶಾಸ್ತ್ರ ಕೂಡ ಹೇಳ್ತದೆ. ಸಂಪತ್ತಿನ ಅಧಿದೇವತೆ ಆಗಿರುವಂಥ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಏನಪ್ಪ ಅಂದ್ರೆ ನಿಮ್ಮ ಮೇಲೆ ಸದಾ ಇದ್ದೇ ಇರುತ್ತೆ ಅಂತ ಇದು ಸಾಬೀತುಪಡಿಸುತ್ತೆ. ತುಂಬ ಜನ ಇದನ್ನು ಟ್ರಯಲ್ ಕೂಡ ಮಾಡಿರ್ತಾರೆ. ಮತ್ತು ಇದು ಏನಂತಂದರೆ ಇನ್ನೂ ಹಾಲಿನ ಜೊತೆಗೆ ಮನಿ ಪ್ಲ್ಯಾಂಟ್ನ ಮಣ್ಣಿಗೆ ಏನು ಮತ್ತೇನೊಂದು ಏನು ಹಾಕಬೇಕು ಅಂತಂದ್ರೆ ಒಂದು ಸ್ವಲ್ಪನೇ ಸ್ವಲ್ಪ ಸಕ್ಕರೆಯನ್ನು ಕೂಡ ಹಾಕುವಂಥದ್ದು ನೋಡಿರಿ, ಶುಭ ಅಂತ ಪರಿಗಣಿಸ್ತಾರೆ. ಈ ಒಂದು ವಾಸ್ತುಶಾಸ್ತ್ರದ ಪ್ರಕಾರ ಇದಕ್ಕೆ ಸಾಕಷ್ಟು ಮಹತ್ವ ಐತಿ.
ಅಂತಲೇ ತಿಳ್ಕೊಬೋದು ನಾವು. ಈ ರೀತಿ ಮಾಡೋದ್ರಿಂದ ಶುಭ ಲಾಭವನ್ನು ಪಡ್ಕೊಳ್ಳುವಂಥ ಅವಕಾಶವನ್ನು ನೀವು ಹೊಂತೀರಿ ಅಂತ ಹೇಳ್ತಾರೆ. ಮತ್ತು ಯಾವುದೇ ಧನ ಹಾನಿ ಆಗುವಂಥ ಸನ್ನಿವೇಶಗಳಿದ್ದರೂ ಕೂಡ ಮನಿ ಪ್ಲ್ಯಾಂಟಿಗೆ ನೀವು ಈ ರೀತಿ ಸಕ್ಕರೆ ಹಾಕೋದ್ರಿಂದ ಆ ನಷ್ಟ ಆಗೋದು ತಪ್ಪಿ ಹೋಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳ್ತೈತಿ. ಒಂದು ವೇಳೆ ನೀವು ರಾಹು ದೋಷದಿಂದ ಬಳಲ್ತಾ ಇದ್ದರೆ ಈ ರೀತಿ ಮಾಡೋದ್ರಿಂದ ಆತನ ಕೆಟ್ಟ ದೃಷ್ಟಿಗೆ ನೀವು ಬೀಳೋದಿಲ್ಲ ಅಂತ ವಾಸ್ತುಶಾಸ್ತ್ರ ಹೇಳ್ತಾರೆ ನೋಡ್ರಿ. ಈ ನಿಮ್ಮ ಮತ್ತು ನಿಮ್ಮ ಜೀವನದೊಳಗಿರುವಂಥ ಪ್ರತಿಯೊಂದು ಕಷ್ಟಗಳು ಕೂಡ ಇದರಿಂದ ನಿವಾರಣೆ ಆಗುತ್ತೆ ಅಂತ ಹೇಳಲಾಗತ್ತೆ. ಮತ್ತು ಮನಿ ಪ್ಲ್ಯಾಂಟ್ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಹೇಳ್ಬೇಕಪ್ಪ ಅಂದ್ರೆ, ನೀವು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ನೋಡೋದಾದರೆ, ಯಾವ ದಿಕ್ಕಿನಲ್ಲಿ ಇಡಬೇಕು ಮನಿ ಪ್ಲ್ಯಾಂಟ್ ಮನೆಯಲ್ಲಿ ಅಂತಂದರೆ, ಸುಮ್ಮನೆ ಮನೇಲಿ ತಂದು ಯಾವುದಾದ್ರೂ ಒಂದು ಮೂಲೆಯಲ್ಲಿಟ್ಟರೆ ಅದರ ಪ್ರಭಾವ ನಮಗೆ ಬೀರೋದಿಲ್ಲ ಅನ್ನೋದು ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಾಗಿ ಒಂದು ತಿಳ್ಕೊಳ್ಬೇಕಾದಂಥ ಅಗತ್ಯನೂ ಐತೆ ನೋಡಿರಿ. ಮನಿ ಪ್ಲ್ಯಾಂಟನ್ನು ಮನೆ ಅಥವಾ ಕಚೇರಿ ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಮಾತ್ರ ಅದರ ಒಂದು ಪೂರ್ಣ ಪ್ರಭಾವವನ್ನು ನಾವು ಪಡ್ಕೋಬೋದು ಅಂತ ಹೇಳ್ತಾರೆ ವಾಸ್ತುಶಾಸ್ತ್ರಜ್ಞರು. ಅದೃಷ್ಟ ಹಾಗೂ ಅವಕಾಶ ಏನಪ್ಪ ಅಂದ್ರೆ ನಮ್ಗೆ ಸಿಗಬೇಕಂದ್ರೆ ನಾವು ಸರಿಯಾಗಿ ಏನಪ್ಪ ಅಂದ್ರೆ ಮನೆಯಲ್ಲಿ ಸರಿಯಾದ ದಿಕ್ಕಿಗೆ ಅದನ್ನು ಇಡಬೇಕು. ಮತ್ತು ಮನಿ ಪ್ಲ್ಯಾಂಟನ್ನು ನೋಡಿರಿ, ಕಚೇರಿಯಾಗಿರಲಿ ಅಥವಾ ಮನೆಯಾಗಿರಲಿ ಆಗ್ನೇಯ ದಿಕ್ಕಿನಲ್ಲಿ ಇಡೋದೇನಪ್ಪ ಅಂದ್ರೆ ಅತ್ಯಂತ ಶುಭ ಅಂತಲೇ ಪರಿಗಣಿಸಲಾಗುತ್ತೆ ನೋಡಿರಿ. ಈ ದಿಕ್ಕಿನ ಅಧಿಪತಿಗಳಂತಂದರೆ ಸ್ವಾಮಿ ಗಣೇಶ ಹಾಗೂ ಶುಕ್ರ ಗ್ರಹವನ್ನು ಪರಿಗಣಿಸಲಾಗುತ್ತೆ. ಹೀಗಾಗಿ ನೋಡಿರಿ, ಇದು ಅತ್ಯಂತ ಶುಭವನ್ನು ತರುವಂತಹ ಮೂಲೆಯಾಗಿದ್ದು, ಇಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟರೆ ಮನೆಯಲ್ಲಿ ಧನಲಾಭ ಸೇರಿದಂತೆ ನಮ್ಮ ನೆಮ್ಮದಿ ಕೂಡ ತುಂಬಿ ತುಳುಕುತ್ತೆ ಅಂತ ವಾಸ್ತುಶಾಸ್ತ್ರದವರು ಪ್ರತಿಪಾದನೆ ಮಾಡಿರ್ತಾರೆ. ಈ ರೀತಿ ಶಾಸ್ತ್ರಬದ್ಧವಾಗಿ ಏನಂದ್ರೆ, ಈ ನೀವು ಒಂದು ಮನಿ ಪ್ಲ್ಯಾಂಟನ್ನು ಮನೆ ಅಥವಾ ಆಫೀಸ್ ಕಚೇರಿಗಳಲ್ಲಿ ನೆಡುವಂಥ ಈ ಕೆಲವೊಂದು ಅಂಶಗಳನ್ನು ನೀವು ನೆನಪಿಟ್ಕೊಂಡು ಮಾಡಿದ್ರೆ ಭಾಳ ಒಳ್ಳೇದು ನೋಡಿರಿ. ನಮಗೂ ಕೂಡ ಒಂದು ಒಳ್ಳೆಯ ಪಾಸಿಟಿವಿಟಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ಥರ ನೀವು ಅದನ್ನು ಮಾಡಬೇಕು, ಯಾವ ದಿಕ್ಕಿಗೆ ಏನು ಅಂತ ನೋಡಬೇಕು. ಇದರಿಂದ ಏನಂದ್ರೆ ಮನೆಯಲ್ಲಿ ಧನಲಾಭ ಸೇರಿದಂತೆ ನೆಮ್ಮದಿ ಕೂಡ ತುಂಬಿ ತುಳುಕುತ್ತೆ ಅಂತ ಹೇಳ್ತಾರೆ. ಮತ್ತು ಈ ರೀತಿ ನೀವು ಶಾಸ್ತ್ರಬದ್ಧವಾಗಿ ಇದನ್ನು ಮನೆ ಅಥವಾ ಆಫೀಸ್ ಕಚೇರಿಗಳಲ್ಲಿ ನೆಡಬೇಕು. ಈ ಒಂದು ನೆಡುವಂಥ ಸಂದರ್ಭದಲ್ಲಿ ಈ ಕೆಲವೊಂದು ವಸ್ತುಗಳನ್ನು, ಹೇಳಿರುವಂಥ ವಸ್ತುಗಳನ್ನು ಮಣ್ಣಿನಲ್ಲಿ ಹಾಕೋ ಮೂಲಕ ಅದರಿಂದ ಕೂಡ ಹೆಚ್ಚಿನ ಲಾಭಗಳನ್ನು ನೀವು ಪಡೆದುಕೊಳ್ಳುವಂಥ ಅವಕಾಶವನ್ನು ನಾವು ಸಿಗುತ್ತೆ ನಮಗೆ ಅಂತ ಹೇಳ್ಬೋದು. ಏನಪ್ಪ ಅಂತಂದ್ರೆ ಲಕ್ಷ್ಮೀ ಮಾತೆಯ ಪೂಜೆ ನೋಡಿರಿ. ಈ ಒಂದು ಮನಿ ಪ್ಲ್ಯಾಂಟನ್ನು ಅಥವಾ ಕಚೇರಿಯಲ್ಲಿ ನೆಟ್ಟ ನಂತರ ಅದರೊಳಗೆ ಬುಡ ಇರ್ತೈತೆ ನೋಡಿರಿ, ಕಾಂಡ ಅಂತೀವಲ್ಲ ಸಣ್ಣದು, ಅಲ್ಲಿ ಏನಂತಂದ್ರೆ ಅರಿಶಿನ ಕುಂಕುಮದ ದಾರವನ್ನು ಕಟ್ಟೋದು ಕೂಡ ಅತ್ಯಂತ ಶ್ರೇಷ್ಠ ಶುಭ ಸಂಕೇತ ಅಂತ ಪರಿಗಣನೆ ಮಾಡ್ತಾರೆ. ಈ ಥರ ಕಟ್ಟಬೇಕು ಅಂತ ಹೇಳ್ತಾರೆ ನೋಡ್ರಿ. ಕುಂಕುಮ ಅರಿಶಿಣದ ದಾರವನ್ನು ಕಟ್ಟೋದು ಶುಭ ಅಂತ ಪರಿಗಣನೆ ಮಾಡ್ತಾರೆ. ಈ ಸಂದರ್ಭದೊಳಗೆ ನೋಡ್ರಿ, ನೀವು ಕಟ್ಟುವಾಗ ಅತ್ಯಂತ ಶ್ರದ್ಧೆ ಶುದ್ಧರಾಗಿ ಶಾಸ್ತ್ರಬದ್ಧವಾಗಿ ಇದನ್ನು ಕಟ್ಟಬೇಕು ಅಂತ ಕೂಡ ಹೇಳಿದ್ದಾರೆ. ಬೆಳಗ್ಗೆ ಸರಿಯಾದ ಸಮಯಕ್ಕೆ ನೀವು ಶುಚಿರ್ಭೂತರಾಗಿ ಆ ನಂತರ ಮಡಿ ವಸ್ತ್ರಗಳನ್ನು ಧರಿಸಿಕೊಂಡು ಸಂಪತ್ತಿನ ಅಧಿದೇವತೆಯಾದಂಥ ಲಕ್ಷ್ಮೀ ಮಾತೆಯನ್ನು ಪೂಜಿಸಿ ವಿಧಿವತ್ತಾಗಿ ಮಾಡಿ ಪೂರೈಸಬೇಕಾಗಿರುತ್ತೆ ನೋಡ್ರಿ. ಈ ಲಕ್ಷ್ಮೀ ಮಾತೆಯ ಪಾದಕ್ಕೆ ಈ ದಾರವನ್ನು ಇಟ್ಟು ಪೂಜೆ ಮಾಡಿ ನಂತರ ಆ ದಾರವನ್ನು ಸರಿಯಾದ ಕ್ರಮದಲ್ಲಿ ಮನಿ ಪ್ಲ್ಯಾಂಟ್ನ ಬುಡಕ್ಕೆ ನಾವು ಕಟ್ಟಬೇಕು ನೋಡ್ರಿ. ಆ ದಾರವನ್ನು ಈ ಥರ ಕಟ್ಟಿದ್ರೆ ಒಳ್ಳೆಯದು ಅಂತ ವಾಸ್ತುಶಾಸ್ತ್ರ ಕೂಡ ಹೇಳುತ್ತೆ. ಈ ರೀತಿ ಮಾಡಿದ ಕೆಲವು ದಿನಗಳಲ್ಲಿ ನೀವು ಅಂದ್ಕೊಂಡಿರುವಂಥ ಪ್ರತಿ ಕೆಲಸಗಳು ಕೂಡ ನೆರವೇರಲಿ ಹಾಗೂ ಜೀವನದ ಪ್ರತಿಯೊಂದು ಸಾಧನೆಗಳ ಒಂದು ಶುಭ ಸುದ್ದಿಯನ್ನು ನೀವು ಕೇಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಕೈತುಂಬ ಹಣಕಾಸು ಸಿಗೋದಲ್ದೇ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಹೀಗಾಗಿ ಏನಪ್ಪ ಅಂತಂದ್ರೆ ಮನಿ ಪ್ಲ್ಯಾಂಟನ್ನು ವಿಧಿವತ್ತವಾಗಿ ನೀವು ನಿರ್ವಹಿಸಿದರೆ ಈ ಮೇಲೆ ಹೇಳಿರುವಂಥ ಪ್ರತಿಯೊಂದು ಲಾಭಗಳನ್ನು ನೀವು ಪಡೆದುಕೊಳ್ತೀರಿ. ಮತ್ತು ಅದರ ಜೊತೆಗೆ ಏನಪ್ಪ ಅಂತಂದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ನೋಡ್ರಿ.
ಮತ್ತು ನೋಡ್ರಿ, ಈ ಮನಿ ಪ್ಲ್ಯಾಂಟನ್ನು ಹಣ ಮತ್ತು ಸಮೃದ್ಧಿಯ ಸಂಕೇತ ಅಂತ ಕೂಡ ಹೇಳ್ತಾರೆ. ಮತ್ತು ಈ ಪ್ಲ್ಯಾಂಟನ್ನು ನೋಡ್ರಿ, ನಿಯಮಿತವಾಗಿ ನೀರು ಹಾಕೋದು ಮತ್ತು ಅದನ್ನು ನೆಲಕ್ಕೆ ತಾಗದಿರೋ ಥರ ಆದಷ್ಟು ಬೆಳೆಸಿದ್ರೆ ಇನ್ನೂ ಒಳ್ಳೇದು ನೋಡ್ರಿ. ಮೇಲೇ ಹಬ್ಬುತ್ತದೆ. ಒಣಗಿದಂಥ ಎಲೆಗಳನ್ನು ಆವಾಗವಾಗ ತೆಗೆದು ಹಾಕಿ ಮೇಂಟೈನ್ ಮಾಡಿದ್ರೆ ಏನೂ ಆಗಲ್ಲ ನೋಡ್ರಿ, ಚೆನ್ನಾಗೇ ಇರುತ್ತೆ ಈ ಒಂದು ಮನಿ ಪ್ಲ್ಯಾಂಟ್. ನಾವು ಈ ಪ್ಲ್ಯಾಂಟನ್ನು ಸರಿಯಾದ ದಿಕ್ಕಿಗೆ ಇಡೋದ್ರಿಂದ ನೋಡ್ರಿ ಸಂಪತ್ತು ಆಗಮನ ಆಗುತ್ತೆ ಮತ್ತು ಬಡತನ ಅನ್ನೋದು ನಿವಾರಣೆ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಈ ಒಂದು ಮನಿ ಪ್ಲ್ಯಾಂಟ್ ವಿಷಯ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಮನೆಯಲ್ಲೂ ಮನಿ ಪ್ಲ್ಯಾಂಟ್ ಇದ್ದರೆ ನೀವು ಕೂಡ ಒಂದು ಸರಿ ಈ ವಿಷಯವನ್ನು ತಿಳ್ಕೊಳ್ರಿ.